ದೇಶದ ಸುಭದ್ರವಾಗಿ ಕೆಎಚ್ ಮುನಿಯಪ್ಪರವರನ್ನು ಗೆಲ್ಲಿಸಿ ಮುಖಂಡರ ಕರೆ. ಚಿಂತಾಮಣಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸಮ್ಮಿಶ್ರ ಸರ್ಕಾರದ ಅಭ್ಯರ್ಥಿಯಾದ ಕೆಎಚ್ ಮುನಿಯಪ್ಪರವರಿಂದ ರೋಡ್ ಶೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳಿಂದ ರೋಡ್ ಶೋ ಕಾರ್ಯಕ್ರಮ ನಡೆಯಿದ್ದು, ಏಳು ಬಾರಿ ಗೆದ್ದು ಅನೇಕ ಜನಪರ ಯೋಜನೆಗಳನ್ನು ಮಾಡಿರುವ ಕೆಎಚ್ ಮುನಿಯಪ್ಪರವರನ್ನು ಎಂಟನೇ ಬಾರಿ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಎಂ ಕೃಷ್ಣಾರೆಡ್ಡಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೇಶವರೆಡ್ಡಿ, ನಂದನವನ ಶ್ರೀರಾಮ್ ರೆಡ್ಡಿ, ರಾಯಲ್ ರಾಮಕೃಷ್ಣ ರೆಡ್ಡಿ, ಮಂಜುನಾಥ ರೆಡ್ಡಿ, ಸಾದಿಕ್, ಶಫೀಕ್ ಅಲ್ಲು ಸೇರಿದಂತೆ ಮತ್ತಿತರ ಮುಖಂಡರು ಭಾಗಿಯಾಗಿದ್ದರು.
ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇವೆ ಬಂಧುಗಳೇ.
ಮಹಿಳೆಯರ ಬಗ್ಗೆ, ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರ ಬಗ್ಗೆ, ಮಕ್ಕಳ ಬಗ್ಗೆ ಅಪಾರವಾದಂತಹ ಒಂದು ಕಳಕಳಿ ಇತ್ತು. ಅವರು ಎಲ್ಲರ ದೃಷ್ಟಿಯಿಂದ ಇವತ್ತು ಹಳ್ಳಿಯಿಂದ ಹಳ್ಳಿಗೆ ಒಂದು ಗುಣಮಟ್ಟವಾದಂತಹ ಒಂದು ರಸ್ತೆಗಳನ್ನು ಕೊಡಬೇಕು ಅಂತೇಳಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯನ್ನ ತಂದ್ರು. ನಿಜವಾಗೂ ಒಳ್ಳೆ ಬಹಳ ದೂರ, ಯಾರು ಚಿಂತೆ ಮಾಡಬೇಡಿ, ಉದ್ಯೋಗ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಯಾರು ಬೇಸರ ಪಡಬೇಡಿ. ಇವತ್ತು ಈ ಪಿ ಸಿ ಆರ್ ಸರ್ಕಲ್ ಅಲ್ಲಿ ಪಕೋಡ ಬೋಂಡ ಅಂಗಡಿ ಹಾಕಿ ಅನ್ನುವಂಥದ್ರೆ ಪ್ರಧಾನಮಂತ್ರಿಗಳಿಂದ ಇಂಥ ನಿರೀಕ್ಷೆ ಮಾಡಿರ್ಲಿಲ್ಲ. ನಿಮ್ಮ ಕೈಲಿ ಉದ್ಯೋಗ ಕೊಡ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಹೋಗಬೇಕಾಗಿತ್ತು. ಆದ್ರೆ ಈ ದೇಶದ ಯುವಕರ ಬಗ್ಗೆ ಲಘುವಾಗಿ ಮಾತನಾಡಿರ್ತಕ್ಕಂಥದ್ದು, ಈ ದೇಶದ ಯುವಕರ ಬಗ್ಗೆ ಬಹಳ ಹಗುರವಾಗಿ ಮಾತನಾಡಿರ್ತಕ್ಕಂಥದ್ದು ಈ ದೇಶದ ಪ್ರಧಾನಮಂತ್ರಿಗಳಿಗೆ ಶೋಭೆ ತರುವಂತದ್ದಲ್ಲ ಅನ್ನುವಂಥ ಮಾತನ್ನ ಇವತ್ತು ತಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ತಿಳಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಈ ಸಂದರ್ಭದಲ್ಲಿ ಸತ್ತು ಸ್ವರ್ಗದಲ್ಲಿದ್ದಾರೆ ದಿವಂಗತ ವಾಜಪೇಯಿ ಅವರನ್ನ ನೆನೆಸ್ಕೊಳ್ಬೇಕು ನಾವು. ಯಾಕೆ ಅಂತ ಹೇಳಿದ್ರೆ ವಾಜಪೇಯಿ ಅವರಿಗೆ ಬಹಳ ದೂರದೃಷ್ಟಿ ಇತ್ತು.
ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇವೆ ಬಂಧುಗಳೇ.
ಲೋಕಸಭಾ ಸಂಸದರು ಇವತ್ತು ಹದಿನೆಂಟನೇ ತಾರೀಕು ನಡೆಯುವಂತ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿ ಬಂದಿರತಕ್ಕಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ನಾಯಕರಾದಂತ ಕೆ ಎಚ್ ಮುನಿಯಪ್ಪನವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮತ ಬಾಂಧವರೇ, ಇವತ್ತು ನಾವು ಅನೇಕ ಚುನಾವಣೆಗಳನ್ನ ನೋಡಿರ್ತೇವೆ. ಆದ್ರೆ ಇವತ್ತು ಲೋಕಸಭಾ ಚುನಾವಣೆ ಅನ್ನುವಂಥದ್ದು ಬಹಳ ಮಹತ್ವವಾದಂತಹ ಒಂದು ಚುನಾವಣೆ. ನಮ್ಮ ತೀರ್ಮಾನದಲ್ಲಿ ಸ್ವಲ್ಪ ಎಡವಿದ್ರೆ ಬಹುಶಃ ದೇಶದ ಮೇಲೆ ಆಗುವಂತ ಪರಿಣಾಮಗಳು ನೇರವಾಗಿ ಅದು ನಮ್ಮ ಮೇಲೆ ಬೀಳುವಂತ ಪರಿಣಾಮಗಳಾಗುತ್ತೆ. ಆ ಒಂದು ದೃಷ್ಟಿಯಿಂದ ಹದಿನೆಂಟನೇ ತಾರೀಕು ನಡೆಯುವಂತಹ ಚುನಾವಣೆಯಲ್ಲಿ ಬಹುಶಃ ತಾವೆಲ್ಲರೂ ಕೂಡ ಇವತ್ತು ಮೈತ್ರಿ ಪಕ್ಷಗಳ ಅಭ್ಯರ್ಥಿ ಆಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರ ಗುರುತು, ಹಸ್ತದ ಗುರುತು, ತಮ್ಮೆಲ್ಲರ ಅಮೂಲ್ಯವಾದಂತಹ ಪವಿತ್ರ.
ವಾದಂತ ಮತವನ್ನ ಕೆ ಎಚ್ ಮುನಿಯಪ್ಪನವರಿಗೆ ಕೊಟ್ಟು ಎಂಟನೇ ಬಾರಿಗೆ ಕೋಲಾರ ಸಂಸತ್ ಸದಸ್ಯರನ್ನಾಗಿ ಮಾಡಬೇಕು ಅನ್ನುವಂತ ಮನವಿಯನ್ನ, ಕಳಕಳಿಯನ್ನ ತಮ್ಮೆಲ್ಲರಲ್ಲೂ ಕೂಡ ಕೈ ಮುಗಿದ ವಿನಂತಿಯನ್ನ ಮಾಡ್ತೇನೆ. ಇವತ್ತು.
ನಾವು ನೋಡ್ಬೋದು ನೋಡಿ, ಈ ದೇಶ ಪ್ರಜಾಪ್ರಭುತ್ವದ ಸಿದ್ಧಾಂತಗಳ ಮೇಲೆ ನಿಂತಿದೆ ವಿನಃ ಬೇರೆ ಸಿದ್ಧಾಂತಗಳಲ್ಲಿ ನಿಂತಿಲ್ಲ. ಈ ಈ ಒಂದು ರಾಜ್ಯ, ಈ ಒಂದು ದೇಶದಲ್ಲಿ ಸಂವಿಧಾನವನ್ನು ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರೆ ಇದಕ್ಕಿಂತ ನಾಚಿಕೆಗೀಡಾದ ಕೆಲಸ ಏನಿದೆ? ಇವತ್ತು ಬಿಜೆಪಿ ಏನ್ ಮಾಡ್ತಾ ಇದೆ? ಎಲ್ಲ ಸುಳ್ಳು ಭರವಸೆಗಳು.
ಚಿಂತಾಮಣಿ ಚಿನ್ನದಂತ ನಾಗರಿಕ ಬಂಧುಗಳೇ, ನಿಮ್ಮ ಮುಂದೆ ಬರ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯಾದಂತ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪ ಅಣ್ಣನವರು. ನಿಮ್ಮ ಒಂದು ಎಲ್ಲರ ಮತ ದೇಶದ ಹಿತಕ್ಕಾಗಿ ಎಂಟನೇ ಬಾರಿಗೆ ಆಯ್ಕೆ ಬಯಸಿ ಬರ್ತಾ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ನಮ್ಮ ನಿಮ್ಮೆಲ್ಲರ ಮತ. ನಿಮ್ಮ ಮುಂದೆ ಬರ್ತಾ ಇದ್ದಾರೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ಸನ್ಮಾನ್ಯ ಅಣ್ಣನವರು, ನಿಮ್ಮ ನಮ್ಮೆಲ್ಲರ ಮತ ಕೆ ಎಚ್ ಮುನಿಯಪ್ಪನವರಿಗೆ ಹಸ್ತದ ಗುರುತಿಗೆ, ಹಸ್ತದ ಗುರುತಿಗೆ ನಮ್ಮ ನಿಮ್ಮೆಲ್ಲರ ಮತ. ಮೈತ್ರಿ ಅಭ್ಯರ್ಥಿಯಾದಂತ ಕೆ ಎಚ್ ಮುನಿಯಪ್ಪಣ್ಣನವರು, ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನ ಅಣ್ಣನವರ ಗುರುತು ಗುರುತು ಹಸ್ತ, ಹಸ್ತದ ಗುರುತಿಗೆ ನಮ್ಮ ನಿಮ್ಮೆಲ್ಲರ ಮತ, ನಮ್ಮ ನಿಮ್ಮೆಲ್ಲರ ಮತ ಹಸ್ತದ ಗುರುತಿಗೆ. ಅಲ್ಲೇ ಬಡವರ ಬಂಧು
ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆ ಎಸ್ ಮುನಿಯಪ್ಪನವರಿಗೆ ದಿನಾಂಕ ಹದಿನೆಂಟು
ನಿಧಾನವಾಗಿ ಬರ್ತಕ್ಕಂಥ ಈ ಒಂದು ಸನ್ನಿವೇಶದ ನಾಶ ಮಾಡೋದಕ್ಕೆ ಹೊರಟಿರ್ತಕ್ಕಂಥ ಬಿಜೆಪಿಯ ಕುತಂತ್ರ ಬುದ್ಧಿನ ಇವತ್ತು ಬಿಜೆಪಿ ಏನು ಚುನಾವಣೆ ಘೋಷಣೆ ಆಗಕ್ಕೆ ಮುನ್ನ ಚುನಾವಣೆ ಘೋಷಣೆ ಆಗಕ್ಕೆ ಮುನ್ನ.
ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ. ಇವತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿನಾರನೇ ಲೋಕಸಭಾ ಚುನಾವಣೆ ಬಂತು. ಆ ಒಂದು ಸಂದರ್ಭದಲ್ಲಿ ಇಡೀ ದೇಶದ ಜನರನ್ನ ಮರಳು ಮಾಡಿ ಬಹುಶಃ ಅರವತ್ತು ವರ್ಷಗಳಲ್ಲಿ ಯಾರೂ ಕೂಡ ಅಷ್ಟು ಭಾಷಣಗಳನ್ನ ಮಾಡಿರ್ಲಿಲ್ಲ, ಯಾರೂ ಅಷ್ಟು ಸಭೆಗಳನ್ನ ಮಾಡಿರ್ಲಿಲ್ಲ, ಯಾರೂ ಅಷ್ಟು ಘೋಷಣೆಗಳನ್ನ ಕೂಡ ಮಾಡಿರ್ಲಿಲ್ಲ. ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಪ್ರಧಾನಮಂತ್ರಿಗಳಾಗಬೇಕು ಅಂತ ಹೇಳಿ ಬಂದು ಅವತ್ತು ಅವರು ಮಾಡಿರ್ತಕ್ಕಂಥ ಘೋಷಣೆ, ಮೊದಲನೇ ಘೋಷಣೆ ಏನು ಅಂತ ಹೇಳಿದ್ರೆ, ಇವತ್ತು ಅರವತ್ತು ಎಪ್ಪತ್ತು ವರ್ಷಗಳಿಂದ ಈ ದೇಶದ ಸಂಪತ್ತನ್ನ ಲೂಟಿ ಹೊಡೆದು ಸ್ವಿಸ್ ಬ್ಯಾಂಕ್ ನಲ್ಲಿ ಇಟ್ಟಿರ್ತಕ್ಕಂಥ ಹಣವನ್ನ ಬಾಚ್ಕೊಂಡು ಬಂದು ನಿಮ್ಮ ಅಕೌಂಟ್ ನಲ್ಲಿ ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತಿವರೆಗೂ ಕೂಡ ನೂರು ದಿನ ನನಗೆ ಟೈಮ್ ಕೊಡಿ, ನೂರು ದಿನ ಟೈಮ್ ಕೊಟ್ರೆ ಹದಿನೈದು ಲಕ್ಷಗಳನ್ನ ನಿಮ್ಮ ಅಕೌಂಟ್ ನಲ್ಲಿ ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತಿವರೆಗೂ ಕೂಡ ಒಂದು ನಯಾ ಪೈಸೆ ಬಂದಿಲ್ಲ.